Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ದಂಟನ್ನು ನೋಡಿ, ಒಂದು ಕಟ್ಟದ ದಂಟನ್ನು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಇಸ್ಕಿದ ಬೇಳೆ ಒಣಗಿರುವಂಥದ್ದನ್ನು ನೆನೆಸಿ ಮತ್ತು ಕಡಲೆಕಾಳು ಎರಡೂ ಸೇರಿಸಿ ನಾನು ಹುಳಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಂಟಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಬನ್ನಿ ನೋಡೋಣ ಹೇಗಂತ. ದಂಟನ್ನು ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸಿಪ್ಪೆ ತೆಗಿಬೇಕಾಗತ್ತೆ. ಈ ರೀತಿ ಸಿಪ್ಪೆ ಇರುತ್ತೆ, ಸಿಪ್ಪೆನೆಲ್ಲ ಸುಳಿದು ಬಿಟ್ಟು ನಾವು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ದಂಟನ್ನು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಲ್ತಿರುವಂತಹ ದಂಟಿಗೆ ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಹಿತಿಕಿದ ಬೇಳೆ ಒಣಗಿರುವಂಥದ್ದು ಮೂರು ಅವರ್ ನೆನೆಸಿದ್ದೀನಿ. ಕಡಲೆಕಾಳು ಕೂಡ ನೆನೆಸಿದ್ದೀನಿ. ಮೂರು ಅವರಿಂದ ನೆನೆಸಿ ಇದನ್ನು ನಾನು ಎರಡು ಹಿಡಿ ಎರಡು ಹಿಡಿಯಷ್ಟು ಎರಡನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ನಾವು ಈ ಚೆಂಬಲ್ಲಿ ಒಂದೂವರೆ ಚೆಂಬಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದೂವರೆ ಚೆಂಬು. ನಾನು ಇವತ್ತು ಪಾತ್ರೆಯಲ್ಲೇ ಸಾಂಬಾರು ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಾಳು ಮತ್ತು ಇಸ್ಕಿದ ಬೇಳೆ ಎರಡು ಕೂಡ ಸೇರಿಸೋಣ, ಬೇಯಕ್ಕಿಡೋಣ, ಬೇಯಲಿ. ಅಷ್ಟರಲ್ಲಿ ನಾವು ಸ್ವಲ್ಪ ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲನ್ನು ಸೇರಿಸ್ತಾ ಇದ್ದೀನಿ ಒಂದು ಬಾಣಲಿಗೆ. ಅದರ ಜೊತೆಗೆ ನೋಡಿ, ಒಂದು ದಪ್ಪದಾದಂತಹ ಈರುಳ್ಳಿನ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಟೊಮೆಟೊ, ಎರಡು ಟೊಮೆಟೊನ ನಾನು ಸೇರಿಸ್ತಾ ಇದ್ದೀನಿ. ಒಂದು ದಪ್ಪದಾದಂತಹ ಬೆಳ್ಳುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಮತ್ತು ಎರಡು ಲವಂಗ, ಒಂದು ಎರಡು ಪೀಸು ಚಕ್ಕೆನ ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಚಕ್ಕೆ ಲವಂಗ ಜಾಸ್ತಿ ಹಾಕ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಬಾಯೆಲ್ಲ ಉರಿ ಉರಿ ಥರ ಅನಿಸುತ್ತೆ. ಅದರಿಂದಾಗಿ ಚಕ್ಕೆ ಲವಂಗ ಜಾಸ್ತಿ ಹಾಕಬಾರ್ದು, ಎರಡೇ ಲವಂಗ ಸಾಕು. ಒಂದು ಹತ್ತು ಜನಕ್ಕಾಗುವಂಥ ಸಾಂಬಾರನ್ನು ನಾವು ಹೀಗೆ ಮಾಡೋಣ. ನಾವು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಕೂಡ ಈ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಮಸಾಲೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಭಾಗ ಬೇಯೋ ತನಕ ಈ ರೀತಿ ನಾವು ಬೇಯಿಸ್ಕೊಳ್ಳೋಣ ಬೇಳೆಕಾಳನ್ನು. ಸ್ವಲ್ಪ ಹಾರಲಿ. ಸ್ವಲ್ಪ ಹಾರಿದ ನಂತರ ನಾವು ಒಂದು ಮಿಕ್ಸಿ ಜಾರ್ಗೆ ತೆಗೆದುಕೊಂಡ್ಬಿಡೋಣ ನಾವು ಫ್ರೈ ಮಾಡಿರುವಂಥ ಇಂಗ್ರೀಡಿಯೆಂಟ್ಸು. ಅದರ ಜೊತೆಗೆ ಎರಡು ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಹಚ್ಚು ಖಾರದ ಪುಡಿ, ಮನೇಲಿ ಮಾಡಿರುವಂಥದ್ದು. ಅದರ ಜೊತೆಗೆ ಮಿಕ್ಸ್ ಮಸಾಲೆ ಪುಡಿ ನಾವು ಮನೇಲಿ ಮಾಡಿರುವಂಥದ್ದು ಒಂದು ಮೂರುವರೆ ಸ್ಪೂನಷ್ಟು ನಾನು ಸೇರಿಸ್ತಾ ಇದ್ದೀನಿ.
ಅದರ ಜೊತೆಗೆ ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಬಿಡೋಣ ಈ ಮಿಶ್ರಣನ. ಈ ರೀತಿ ಬೇಳೆಕಾಳು ಕುದಿಯೋಕ್ಕೆ ಬಂದಾಗ ಎರಡು ಟೊಮೆಟೊನ ನಾನು ಸೇರಿಸ್ತಾ ಇದ್ದೀನಿ, ಸಣ್ಣದಾಗಿ ಹಚ್ಕೊಂಡಿರುವಂಥದ್ದು. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎರಡು ಟೊಮೆಟೊ ಕೂಡ ಹಚ್ಚಿ ಹಾಕಿದರೆ. ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿದ್ದೀನಿ, ಜಾಸ್ತಿ ಹಾಕಬಾರ್ದು ಹುಣಸೆಹಣ್ಣು, ಯಾಕಂದರೆ ಚಕ್ಕೆ ಲವಂಗ ಹಾಕಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಾತ್ರ ನಾನು ತೆಗೆದುಕೊಂಡು ನೆನೆಸಿದ್ದೀನಿ. ಇದರ ರಸ ಕೂಡ ತೆಗೆದುಕೊಂಡ್ಬಿಡೋಣ. ಈಗ ಬೇಳೆಕಾಳು ಬೆಂದಿದೆಯೇನೋ ನೋಡೋಣ. ಅತಿ ಬೇಗನೆ ಬೇಯುತ್ತೆ ಫ್ರೆಂಡ್ಸ್. ಕಾಳು ಎಲ್ಲ ನೆನೆಸಿದರೆ ತುಂಬಾ ಬೇಗನೆ ಬೇಯುತ್ತೆ. ನೋಡಿ, ಮುಕ್ಕಾಲು ಭಾಗ ಬೆಂದಿದೆ. ತುಂಬಾ ಬೇಯಿಸಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಅದು ನೀರು ಥರ ಆಗಿಬಿಡುತ್ತೆ ಹಿತಿಕಿದ ಬೇಳೆ. ಈಗ ನಾವು ದಂಟನ್ನು ಸೇರಿಸೋಣ. ನೀವು ಮಸಾಲೆ ರುಬ್ಕೊಂಡ ಒಂದು ಐದಾರು ನಿಮಿಷದಲ್ಲೇ ನೀವು ದಂಟನ್ನು ಸೇರಿಸ್ಬಿಡಿ, ಅಷ್ಟೊತ್ತಿಗೆ ಬೆಂದಿರುತ್ತೆ ಕಾಳು ಬೇಳೆ. ಅದರ ಜೊತೆಗೆ ಆಲೂಗಡ್ಡೆ ಕೂಡ ಸೇರಿಸ್ತಾ ಇದ್ದೀನಿ. ಎರಡು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ. ಒಂದು ಐದು ನಿಮಿಷ ಬೆಂದಿದೆ, ಚೆನ್ನಾಗಿ ಬೆಂದಿರುತ್ತೆ. ನಾವೇನು ನೋಡುವ ಹಾಗೆ ಇಲ್ಲ, ಐದು ನಿಮಿಷ ಬೇಯಿಸಿದರೆ ಸಾಕು. ಯಾಕಂದರೆ ಸೊಪ್ಪಿನ ದಂಟು ಆಲೂಗಡ್ಡೆ ಬೇಗ ಬೇಯುತ್ತೆ. ಈಗ ನಾವು ಮಸಾಲೆ ನುಣ್ಣಗೆ ಹುರಿದಿಟ್ಕೊಂಡಂತಹ ಮಸಾಲೆನ ಸೇರಿಸೋಣ. ಅದರ ಜೊತೆಗೆ ಹುಣಸೆ ರಸ ಕೂಡ ಸೇರಿಸೋಣ. ಈಗ ತುಂಬ ನೀರು ಸೇರಿಸೋದು ಬೇಡ, ಯಾಕಂದರೆ ತುಂಬ ನೀರು ಸೇರಿಸಿದ್ರೆ ತುಂಬ ಹೊತ್ತು ಕುದಿಸ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇದ್ರೇ ಸಾಂಬಾರು ಚೆನ್ನಾಗಿರೋದು. ಅಷ್ಟು ಸಾಕು ನೀರು. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಬೇಕು. ಈಗ ಮಸಾಲೆ ಉಕ್ಕಿ ಹರಿದಿರ ನೋಡ್ಕೋಬೇಕು. ಮಸಾಲೆ ಉಕ್ಕಿ ಹರಿದು ಬಿಟ್ಟರೆ ಟೇಸ್ಟ್ ಹೋಗ್ಬಿಡುತ್ತೆ. ಚೆನ್ನಾಗಿ ಕುದಿಸೋಣ. ಇನ್ನೇನು ಸಾಂಬಾರು ಕುದೀತಾ ಇದೆ, ಆಗ್ತಾ ಬಂತು. ಈಗ ಇನ್ನೇನು ಒಂದು ಮೂರು ನಾಲ್ಕು ನಿಮಿಷದಲ್ಲೇ ಸಾಂಬಾರು ರೆಡಿ ಆಗುತ್ತೆ. ಈಗ ಒಗ್ಗರಣೆ ಕೊಡೋಣ. ನಾವು ಅದೇ ಪಾನನ್ನು ಇಟ್ಕೊಂಡು ಆ ಪಾನ್ಗೆ ಈ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಆಯಿಲನ್ನು ನಾನು ಸೇರಿಸ್ತಾ ಇದ್ದೀನಿ. ಸಾಕಷ್ಟು ಆಯಿಲು.
ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಎರಡನ್ನು ಸೇರಿಸ್ತಾ ಇದ್ದೀನಿ. ಫ್ರೈ ಆಗಲಿ ಎರಡೂ. ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ಈರುಳ್ಳಿ ಎಷ್ಟು ಫ್ರೈ ಆದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಸಾಂಬಾರು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಚೆನ್ನಾಗಿ ರೆಡಿ ಆಗಿದೆ. ಈ ಸ್ಟವನ್ನು ನಾವು ಸಾಂಬಾರ್ದು ಸ್ವಲ್ಪ ಫುಲ್ಲು ಡೌನ್ ಮಾಡ್ಕೋಬೇಕು, ಯಾಕಂದರೆ ಸಿಡಿಯುತ್ತೆ ನಾವು ಒಗ್ಗರಣೆ ಸೇರಿಸುವಾಗ. ಈಗ ಒಂದು ನಿಮಿಷ ಪ್ಲೇಟನ್ನು ಮುಚ್ಚೋಣ. ನೋಡಿ, ಸಾಂಬಾರು ಏನು ಘಮ ಘಮ ಅಂತ ಇದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಸಾಂಬಾರು. ನೋಡಿ, ಬೇಳೆನೂ ಸೀದೋಗಲ್ಲ ಮತ್ತು ಕಾಳು ಚೆನ್ನಾಗಿ ಬೆಂದಿದೆ, ಎಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸೂಪರ್ ಟೇಸ್ಟ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದರೆ. ಈಗ ನಾನು ಒಂದು ಅರ್ಧ ನಿಮಿಷ ಬೇಯಿಸಿ ಮತ್ತೆ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ತುಂಬಾ ಟೇಸ್ಟ್ ಆದಂತಹ ರುಚಿಯಾದಂತಹ ಸಾಂಬಾರು ರೆಡಿ ಆಯಿತು. ನೀವು ಯಾವುದಕ್ಕೆ ತಿಂತೀರಾ, ಚಪಾತಿಗ, ಪೂರಿಗ, ಮತ್ತು ಪರೋಟಾಗ, ಮುದ್ದೆಗ, ರೈಸ್ಗ, ತುಂಬಾ ಅದ್ಭುತವಾದಂತಹ ರುಚಿ ಕೊಡುವಂತಹ ಸಾಂಬಾರು ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹತ್ತು ಜನ ಅಲ್ಲ, ಹದಿನೈದು ಜನನೇ ತಿನ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಎಲ್ಲರೂ ಈ ರೀತಿ ಮಾಡಿ ನೋಡಿ, ತಿಂದು ನೋಡಿ. Thank you, thank you very much. Super taste friends sambar.